ನಾನೇ ವಿಚಾರಿಸ್ತೇನೆ.
ಆಯ್ತು.
ಕರ್ಣಜಾತ
ಕೇಳು ಮಾತನ್ನ ಕರ್ಣಜಾತ ಕೇಳು ಮಾತ ಕರ್ಣಜಾತ ಕೇಳು ಮಾತ ಸಣ್ಣವ ಎಂಬುದಕ್ಕಾಗಿ ನೀನು ಸಣ್ಣವ ಎಂಬುದ ಆಗಿಯೇ ಮನ್ನಿಸಿ ಬಿಟ್ಟರೆ ಇಂಥ ಗರ್ವ ಬಂತೇನೋ, ಮನ್ನಿಸಿ ಬಿಟ್ಟರೆ ಇಂಥ ಗರ್ವ ಬಂತೇನೋ. ಕರ್ಣ ಜಾತ ಕೇಳು ಮಾತ ಸಣ್ಣವ ನೀನೆಂಬುದಕ್ಕಾಗಿ ಮನ್ನಿಸಿ ಬಿಟ್ಟರೆ ಇಂಥ ಗರ್ವ ಬಂತೇನೋ. ಕರ್ಣಜಾತ ಕೇಳು ಮಾತ ಸಣ್ಣವನೆಂಬುದಕ್ಕಾಗಿ ಮನ್ನಿಸಿ ಬಿಟ್ಟರೆ ಇಂಥ ಗರ್ವ ಬಂತೇನೋ, ಇಂಥ ಗರ್ವ ಬಂತೇನೋ, ಇಂಥ ಗರ್ವ ಬಂತೇನೋ.
ಹಾ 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 ಕರ್ಣತನೆಯ ವೃಷಸೇನ, ಈಗಾಗಲೇ ನಿನ್ನ ವಿಚಾರವನ್ನ ಸರಿಯಾಗಿ ಕೇಳಿದವರು ನಾವು.
ನಾನೇ. ಹಾ ಸರಿ.
ಆದರೆ ನಿನ್ನ ಪರಾಕ್ರಮದ ಬಗ್ಗೆ ಹೇಳುವುದಿದ್ದರೆ, ಕದಳಿ ವನವನ್ನ ಸೇರಿದ ಆನೆಯೊಂದು ಯಾವ ರೀತಿಯಲ್ಲಿ ಕದಳಿ ವನವನ್ನ ಪುಡಿಗೈಯುತ್ತದೋ ಹಾಗೆ ಈ ನಮ್ಮ ಸೇನೆಯನ್ನ ಸವರುತ್ತಾ ಮುಂದುವರಿಯುತ್ತಾ ಇದ್ದಿ, ಜೊತೆಯಲ್ಲಿ ನಿನ್ನ ಸಾಹಸವನ್ನು ಮೆರೆಸುತ್ತಾ ಇದ್ದಿ.
ಹಾ ಹೇಳಿ. ಹಾ ಹಾ, ಹೌದು, ಸರಿ.
ಸ್ವಲ್ಪ ನಿಲ್ಲು, ನಾನು ಆಡುವ ಮಾತನ್ನ ಲಕ್ಷ್ಯ ಕೊಟ್ಟು ಕೇಳು.
ಯಾಕೆ ಹೇಳು.
ಇದುವರೆಗೆ ನಿನಗೆ ಜಯ ಆಗಿದೆ ಎಂಬ ಮಾತ್ರಕ್ಕೆ ನಮ್ಮವರ ಬಲ ಕಡಿಮೆಯಾಗಿ ನೀನು ಬಲವಂತನಾಗಿ ವಿಜೃಂಭಿಸುತ್ತಿರುವುದಲ್ಲ.
ಹಾ ಹಾ, ಮತ್ತೇನು?
ನೀನು ಸಣ್ಣವ ಎನ್ನುವ ಕಾರಣಕ್ಕಾಗಿ ನಮ್ಮವರೆಲ್ಲ ನಿನ್ನನ್ನು ಮನ್ನಿಸಿದ್ದು.
ಹಾ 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 ಹಾ
ಅದನ್ನು ನೀನು ಜಯ ಅಂತ ತಿಳಿದುಕೊಂಡು ಮುಂದುವರೆದರೆ ಯುದ್ಧ ಕ್ಷೇತ್ರದಲ್ಲಿ ಅಪಾಯವೇ ಎದುರಾದೀತು.
ಹಾ ಹಾ,
ಹಾಗಾಗಿ ಹೇಳ್ತಾ ಇದ್ದೇನೆ, ಇಂತಹ ಗರ್ವ ಬಂತೇನೋ ನಿನಗೆ?
ಏನು? ಹಾ ಹಾ
ನಮ್ಮಂಥವರನ್ನು ಎದುರಿಸಿ ಹೋರಾಡ್ತೇನೆ ಎನ್ನುವ ಧೈರ್ಯ.
ಹಾ, ಹೌದು.
ಹಾಗಾಗಿ ಹೇಳ್ತಾ ಇದ್ದೇನೆ, ಎದುರಾದವ ಪಾರ್ಥ ನನ್ನ ಮುಂದೆ ಹೋರಾಟ ಕ್ಷೇತ್ರದಲ್ಲಿ ಏನೂ ನಿನಗೆ ಸಾಧಿಸುವುದಕ್ಕಾಗುವುದಿಲ್ಲ.
ಹಾ, ಹ್ಮ್ ಹ್ಮ್, ಹಾ ಹಾ ಹಾ, ಏನು?
ಕಾರಣ, ಅದಕ್ಕೆ ಸಮಾನತೆ ಬೇಕು.
ಹಾ ಹಾ ಹಾ,
ಎಣಿಸಿದರೆ ನೀನು ಸಣ್ಣವ, ಸಣ್ಣವನಾದ ನಿನ್ನ ಮೇಲೆ ಬಾಣಪ್ರಯೋಗ ಮಾಡುವುದಕ್ಕೆ ನನಗಂತೂ ಇಷ್ಟ ಇಲ್ಲ.
ಹ್ಮ್, ಹಾ, ಹ್ಮ್ ಹ್ಮ್,
ನೀನಾಗಿ ಅದನ್ನು ಮಾಡಿಸಿಕೊಳ್ಳುವ ಕಾರ್ಯವನ್ನು ಮಾಡಬೇಡ.
ಹಾ,
ಸಣ್ಣವನಾದ್ದರಿಂದ ಹಿಂದೆ ಹೋಗು.
ಸಣ್ಣವ
ಹಾ
ಸಣ್ಣವನಾದವನಾದರೆ ಸಣ್ಣವನಾದ
ಪಾರ್ಥ, ಸಣ್ಣವ ನಾನಾಗಿರಬಹುದು, ಕಲಿತಂತ ವಿದ್ಯೆಗೆ ಹಿಡಿದಂತಹ ಬಾಣಗಳಿಗೆ ಬಾಲತನ ಎನ್ನುವುದಿಲ್ಲ.
ಓಹೋ,
ಪರೀಕ್ಷೆಗಾಗಿ ಶರವನ್ನನ್ನು ಬಿಡ್ತೇನೆ.
ಹರಿಯ ಪರಿಗೆ
ಎನ್ನ ಕುವರನ ಹರಿಯ ಬರಿಗೆ ತನ್ನ ಕುವರನ, ಹರಿಯ ಬರಿಗೆ ಎನ್ನ ಕುವರನ, ಪೋಲ್ವ ಸುಭಟ ವರನ ತಟ್ಟಿ ಈತನೋರ್ವನಾಯ್. ಪೋಲ್ವ ಸುಭಟ ವರನ ತಟ್ಟಿ ಈತನೋರ್ವನ. ಹರಿಯ ಬರಿಗೆ ತಂದ ಕುವರನ ಪೋಲ್ವ ಸುಭಟ ವರನ ತಟ್ಟಿ ಈತನೋರ್ವನ. ಪೋಲ್ವ ಸುಭಟ ವರನ ತಟ್ಟೆ ಈತನೋರ್ವನ.
ಪೋಲ್ವ ಸುಬಡವರನ ತಟ್ಟಿ ಈತನೋರ್ವನ ತುರದಿ ಗುರುನಾದಿ ಜರುಗಳ ಸರಿಸಮಾನದೀತನೆನ್ನ ತುರದಿ ಗುರುನದಿ ಜರುಗಳ ಸರಿಸಮಾನ ಈತನೆನ್ನ ಸರಕು ಮಾಡ ಇವನ ಬಗೆ ಅರಿವೆ ನೆನುತ ಅವನೋಳೆಂದ ಸರಕು ಮಾಡ ಇವನ ಬಗೆಯೇ ಅರಿವೆ ನೆನುತ ಅವನು ಎಂದ.
ಓ ದೇವ,
ತುರದಿ ಗುರುನದಿ ಜರುಗಳ ಸರಿಸಮಾನನ್ ಈತನನ್ನೇ ಸರಕು ಮಾಡಲಿವನ ಬಗೆಯ ಅರಿವೆನೆನುತ ಅವನೊಳೆಂದ ಸರಕು ಮಾಡ ಇವನ ಬಗೆಯ ಅರಿವಿನೆನುತ ಅವನೊಳೆಂದ.
ಓ ದೇವ,
ಹರಿಯೇ ಶ್ರೀ ಹರಿಯೇ ಹರಿಯ ಮರಿಗಿದನ್ನ ಕುವರನ ಪೋಲ್ವದು ಬಡ ಒಲದ ದಟ್ಟಿಲೀತನೋರ್ವನ ಈತನೋರ್ವನ.
ಓ ದೇವ,
ಧನಂಜಯ.
ಬಂದವನ ಹುಡುಗನ ಮೇಲೆ ರೋಷಾವೇಶದಿಂದ ಎರಗಬೇಕು ಅಂತನ್ನಿಸಿತು.
ಹ್ಮ್. ಆ.
ಹುಡುಗನನ್ನ ಕಂಡಾಗ ವಿಚಾರಿಸಿಯೇ ಮುಂದುವರಿಯೋಣ ಎನ್ನುವುದರ ಬಗ್ಗೆ ಆಲೋಚಿಸಿ ಹೋಗಿ ಹುಡುಗನನ್ನು ವಿಚಾರಿಸಿದೆ.
ಹ್ಮ್. ಹ್ಮ್ ಆ ಹ್ಮ್ ಆ
ಹುಡುಗ ಬರೇ ಪರಾಕ್ರಮದಲ್ಲಿ ಮಾತ್ರ ಅಲ್ಲ, ಆಡುವ ಮಾತಿನ ಚಮತ್ಕಾರ ಇದನ್ನೆಲ್ಲ ಎಣಿಸಿದಾಗ ನನ್ನ ಭಾವನೆಯೇ ಬದಲಾಗಿ ಹೋಯಿತು.
ಹ್ಮ್ ಹ್ಮ್ ಆ ಹ್ಮ್ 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 ಆ ಆ
ಹಾ, ಯಾಕಂದರೆ ವಯೋಪ್ರಮಾಣದ ಮಿತಿಯನ್ನು ಎಣಿಸಿದರೆ ನನ್ನ ಮಗನಿಗೆ ಸಮಾನನಾಗಬಹುದು.
ಆ ಹಾ ಹೌದು.
ಅದೇ ನನಗೆ ನೆನಪಾದದ್ದು.
ಆ
ನನ್ನ ಮಗನಿಗೆ ಹೋಲುವ ಇವನನ್ನ ಕಂಡಾಗ ಆ ಚುರುಕುತನ, ಆ ಶರ ಬಿಡುವ ತೊಡುವ ಚಮತ್ಕಾರ ಇದನ್ನೆಲ್ಲ ಕಂಡಾಗ ನನ್ನ ಮಗ ಅಭಿಮನ್ಯುನ ನೆನಪು ನನಗಾಗುತ್ತಾ ಇದೆ.
ಹ್ಮ್ ಆ ಹ್ಮ್ ಹ್ಮ್ ಆ ಸಹಜವಾಗಿ.
ಅರಿಯ ತಟ್ಟಿನಿಂದ ಬಂದವನಾದರೂ ನಿಜವಾಗಿ ಹೋರಾಟ ಕ್ಷೇತ್ರದಲ್ಲಿ ಬಲಾನ್ವಿತರಲ್ಲಿ ಹೋರಾಡುವಲ್ಲಿ ಇವ ಸರಿಸಮಾನನಿದ್ದಾನೆ.
ಹ್ಮ್ ಆ ಆ ಹ್ಮ್ ಹೌದು.
ನಿಜವಾಗಿ ಇವನ ಬಲಕ್ಕೆ ನಾನು ಬೆಚ್ಚಿ ಬೆರಗಾಗಿ ಹೋದೆ.
ಆ ಹೌದಾ?
ನನ್ನ ಮಗ ಅಭಿಮನ್ಯುಯೊಂದು ಚಕ್ರವ್ಯೂಹವನ್ನ ಸೇರಿ ಅತಿರಥ ಮಹಾರಥರನ್ನ ಹಾಗೆ ಎದುರಿಸಿದನು.
ಹ್ಮ್ ಆ ಹ್ಮ್
ಅಂತಹ ಕೆಚ್ಚದೆ ಇವನಲ್ಲಿ ಕಾಣ್ತಾ ಇದ್ದೇನೆ.
ಸರಿ.
ಅಂತ ವೀರೋತ್ತಮ ಹುಡುಗನನ್ನ ಮಾಡುವ ದುರದಲ್ಲಿ ಜವಗೆಡಿಸುವುದು ಹಾಗೆ ನನಗೆ ಅವನ ಮೇಲೆ ಬಾಣಪ್ರಯೋಗ ಮಾಡುವುದಕ್ಕೆ ಮನಸ್ಸು ಬರ್ತಾ ಇಲ್ಲ.
ಆ ಹ್ಮ್ ಹ್ಮ್ ಹೌದಾ?
ಹಾಗಾಗಿ ಕೇಳ್ತಾ ಇದ್ದೇನೆ, ಯಾಕೆ ನನಗೆ ಈ ರೀತಿ ಆಗುವುದು?
ಏನು? ಹ್ಮ್ ಅಯ್ಯೋ ಪಾರ್ಥ, ಗೀತಾಮೃತವನ್ನ ಕುಡಿದವ ನೀನಿದ್ದಿ, ಆದರೂ ಕೂಡ ಈಗ ಅವನನ್ನು ನೋಡ್ತಾ ಇದ್ದ ಹಾಗೆ ತನ್ನ ಮಗ ಅಭಿಮನ್ಯು ನೆನಪಾಗುತ್ತದೆ ಎನ್ನುವಂತಹ ವ್ಯಾಮೋಹಕ್ಕೆ ನೀನು ಒಳಗಾಗುತ್ತಾ ಇದ್ದಿ ಅಂತ ಕಾಣುತ್ತದೆ.
ಆ ಆ ಹೌದು. ಹ ಹ ಹ ಹೌದು. ಹ ಹ
ಆಗಲೇ ಹೇಳಿಲ್ವ ನಾನು ನನಗೆ, ಈ ವ್ಯಾಮೋಹ ಯಾವುದು ಒಳ್ಳೆಯದಲ್ಲ.
ಹ್ಮ್
ಕರ್ತವ್ಯಂ ದೈವಮಾನ್ಯಿಕಂ, ನಿನ್ನ ಕೆಲಸ ನೀನು ಮಾಡು, ನೀನು ಮಾಡಿದ್ರೆ ದೇವ ಖಂಡಿತವಾಗಿ ನಿನ್ನ ಕಡೆಗೆ ಇರ್ತಾನೆ ಎನ್ನುವ ಹಾಗೆ ನಾನು ಹೇಳಿದ್ರು ಕೂಡ ಅವನ ಕುರಿತಾಗಿ ವಾತ್ಸಲ್ಯ ಭಾವನೆಯನ್ನು ನೀನು ಹೊಂದುತ್ತೀ ಅಂತ ಆದ್ರೆ ನನಗೆ ಅರ್ಥ ಆಗುತ್ತಾ ಇಲ್ಲ ಪುಣ್ಯಾತ್ಮ.
ಹ ಹ ಹ ಓಹೋ, ಅಂದು ನೀನು ಹೇಳಿದ್ದು ನನಗೆ ಸರಿ ಮನನ ಆಗಲಿಲ್ಲ ಅಂತ ನೀನು ತಿಳ್ಕೊಂಡೆ.
ಹೌದು, ಆವತ್ತನ್ನು ಹೇಳಿದೆ, ಅವನನ್ನ ಭಾವ ಇವನನ್ನ ಭಾವ, ಅವನನ್ನ ದೊಡ್ಡಪ್ಪ ಇವನನ್ನ ಚಿಕ್ಕಪ್ಪ, ಆದ್ದರಿಂದ ಬಾಣ ಪ್ರಯೋಗ ಮಾಡಲಾರೆ, ಗಾಂಡಿವ ಜಾರ್ತಾ ಉಂಟು ಅಂತ ಹೇಳಿದವ.
ಹ ಹೌದು ಹೌದು ದೇವರು, ಇಂದು ನನಗೆ ಅಂತ ಸಂದರ್ಭ ಎದುರಾದ ದಶೆಯಿಂದ ಹಾಗಾಯಿತೋ ಏನು.
ಸರಿ ಅಲ್ವಾ?
ಹಾಗಂತ ಸಾರಿ ಕುಂದರೆ ದೋಷ ಇಲ್ಲ ಎನ್ನುವ ಮಾತಿದೆ.
ಈಗ ಊದುವ ಶಂಖವನ್ನು ಊದಿ ಬಿಡಬೇಕು, ಹೇಳ್ತಾರ ಬಿಡ್ತಾರ ಪ್ರಶ್ನೆ ಬೇರೆ.
ಹೌದು, ಬೇರೆ.
ಆದ್ರೆ ಒಂದು ಹೇಳಬಲ್ಲವನಿಂಗೆ ಹೇಳುವುದು ಸೊಲ್ಲ.
ಹ ಹೌದು
ಯಾರಾದ್ರೂ ಕೇಳ್ತಾರಂತ ಆದ್ರೆ ಮಾತ್ರ ಕೇಳಬೇಕು, ಇಲ್ಲದೆ ಸುಮ್ಮನೆ ಬಂಡವಾಳದ ದುಂದು ವೆಚ್ಚ ಮಾಡಿ ಪ್ರಯೋಜನ ಎಂತದ್ದು?
ಅಲ್ವಾ? ಹೌದು, ಕೇಳುವವನಿಗೆ ಮಾತ್ರ ಹೇಳಬೇಕು ಅಲ್ವಾ?
ಹೌದು.
ಹಾಗಾಗಿ
ಈಗ ನಿನ್ನ ಲೆಕ್ಕದಲ್ಲಿ ಅವ ಕೇಳ್ತಾರಂತ ಹೇಳುವುದಾ?
ಅಲ್ಲ, ಇಷ್ಟರವರೆಗೆ ಕೇಳಲಿಲ್ಲ, ಇನ್ನೇನಾದ್ರೂ ಕೇಳಿದ್ರು ಕೇಳಿಯಾನು.
ಕೇಳಲಿಲ್ಲ. ಏನೋ ನೀರಿಳಿಯದ ಗಂಟಲಲ್ಲಿ ಕಡುಬನ್ನು ತುರುಕುವ ಪ್ರಯತ್ನ ಆಗುತ್ತದೋ ಅಂತ ನನಗೆ ಅನ್ನಿಸುವುದು.
ಅದೇನೇ ಆದ್ರೂ ಹೇಳುವುದು ನಮ್ಮ ಕರ್ತವ್ಯ ಅಲ್ವೇ ದೇವರೇ?
ಹೌದೌದು, ಹೇಳುವುದು ಕರ್ತವ್ಯ.
ಅಂತ ಕೇಳದೆ ಇದ್ದರೆ ಏನಾಗಬೇಕು, ಹಾಗಾಗಲೇಬೇಕು
ಅಂತ್ಯ ಮಾಡುವಂತ ಒಂದು ಪ್ರಯತ್ನ ಮಾಡಬೇಕಾ ಬೇಡವಾ?
ಅಲ್ವಾ?
ಮಾಡು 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 ಮಾಡು.
ಆದೀತು, ಕೇಳ್ತೇನೆ ಕೇಳ್ತೇನೆ ಹುಡುಗ.
ಆಯ್ತು.
ಸಾಗುದಾಗು ನಿನ್ನ ಸಾಲೋ.
ಸಾಕು ಸಾಕು ನಿನ್ನ ಸಾಹಸ, ಸಾಕು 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 ನಿನ್ನ ಸಾಹಸ. ತರಳರಿಗೆ ವಿವೇಕವಲ್ಲ ಇನಿತು ಪೌರುಷ, ತರಳರಿಗೆ ವಿವೇಕವಲ್ಲ ಇನಿತು ಪೌರುಷ. ಸಾಕು ಸಾಹಸ ಇನಿತು ಪೌರುಷ, ಸಾಕು ಸಾಹಸ ಇನಿತು ಪೌರುಷ, ಸಾಕು ಸಾಹಸ ಇನಿತು ಪೌರುಷ. ಸಾಕು ಸಾಕು ನಿನ್ನ ಸಾಹಸ. ಕಾಕು ಮಾತನಾಡಿ ನಮ್ಮನೇಕ ಜನರ ಮುಂದೆ ನೀನು, ಕಾಕು ಮಾತನಾಡಿ ನಮ್ಮನೇಕ ಜನರ ಮುಂದೆ ನೀನು, ಪೋಕ ನೆನೆಸಿಕೊಂಡು ಬರಿದೆ ನೂಕಿ ಪೋಪರೇನು ಮನೆಗೆ, ಪೋಕ ನೆನೆಸಿಕೊಂಡು ಬರಿದೆ ನೂಕಿ ಪೋಪರೇನು ಮನೆಗೆ. ಕಾಕು ಮಾತನಾಡಿ ನಮ್ಮ ಅನೇಕ ಜನರ ಮುಂದೆ ನೀನು, ಪೋಕ ನೆನೆಸಿಕೊಂಡು ಬರಿದೆ ನೂಕಿ ಪೋಪರೇನು ಮನೆಗೆ. ಸಾಕು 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 ನಿನ್ನ ಸಾಹಸ, ತರಳರಿಗೆ ವಿವೇಕವಲ್ಲ ಇನಿತು ಪೌರುಷ, ಇನಿತು ಪೌರುಷ.
ಸಾಕು ಮಾಡು ನಿನ್ನ ಸಾಹಸವನ್ನ.
ಯಾಕೆ?
ಹೀಗೆ ನನ್ನ ಮುಂದೆ ಸಾಹಸವನ್ನು ತೋರಿಸಿದರೆ ಖಂಡಿತ ಅದಕ್ಕೆ ಬೆಲೆ ಸಿಗಲಿಕ್ಕಿಲ್ಲ.
ಹಾ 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 ಹಾ
ಹುಡುಗ, ಸ್ವಲ್ಪ ಹೊತ್ತು ನಿಂತು ಯೋಚಿಸಿದೆ.
ಹಾ ಹಾ
ನೀನು ಬಿಟ್ಟ ಬಾಣದ ರುಚಿ ಏನು ಎನ್ನುವುದನ್ನು ಮನನ ಮಾಡಿಕೊಂಡೆ ನಾನು.
ಸರಿ.
ಸಾಮಾನ್ಯವಾಗಿ ನನ್ನಂಥವರನ್ನ ಎದುರಿಸುವ ಧೈರ್ಯ ಹುಮ್ಮಸ್ಸ ನಿನಗಿರಬಹುದು.
ಹಾ ಹಾ ಹಾ.
ಆದರೆ ನಮ್ಮವರೇ ನಿನ್ನನ್ನೇನು ಅಂತ ನೋಡುತ್ತಾ ಇದ್ದರು.
ಏನು? ಹಾ
ಅವರಲ್ಲಿ ನೀನಾಡಿದ ನಿನ್ನ ಬಾಲಿಶಾವಾದ ಮಾತು ಇದನ್ನೆಲ್ಲ ಕೇಳಿ ಅವರು ನಿನ್ನ ಮಾತಿಗೆ ಮರುಳಾಗಿ ಹುಡುಗ ಸಣ್ಣವ ಎಂದು ಬಿಟ್ಟರು.
ಹಾ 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 ಹ್ಮ್.
ಇನ್ನು ಮುಂದುವರೆದದ್ದೇ ಆದರೆ ನಿನ್ನ ಕಾಕು ಮಾತುಗಳನ್ನಾಡಿ ನಮ್ಮ ಅನೇಕ ಜನರನ್ನು ನೀನು ದಿಗ್ಭ್ರಮೆಗೊಳಿಸಿರಬಹುದು.
ಹಾ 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 ಹ್ಮ್
ಹೀಗೆ ಮುಂದುವರೆದರೆ ಅವರ ಮುಂದೆ ನೀನು ಪೋಕನೆನ್ನಿಸಿಕೊಳ್ಳಬೇಕಾಗ್ತದೆ, ಪುಂಡನೆನ್ನಿಸಿಕೊಳ್ಳಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಹೇಳ್ತಾ ಇದ್ದೇನೆ, ನನ್ನ ಮುಂದೂ ಆ ವಿಚಾರವನ್ನು ಮುಂದುವರಿಸಬೇಡ.
ಹ್ಮ್. ಹಾ.
ಯಾಕೆ ನನ್ನ ಮುಂದೆ ಅಂತ ಹೇಳ್ತಾ ಇದ್ದೇನೆ?
ನಿನ್ನ ಮುಂದೆ ಪ್ರಕಟಪಡಿಸಿದ್ರೆ ಏನಾಗುತ್ತದೆ?
ಇವರೆಲ್ಲ ನಮ್ಮವರು, ನಾನು ಇವರಂತಲ್ಲ.
ಹಾ ಹಾ ಹಾ
ನಾನೇನು ಎನ್ನುವುದು ನಿನಗೆ ಗೊತ್ತಿಲ್ಲ.
ಹಾ ಹಾ ಹಾ.
ಪಾರ್ಥ ತ್ರಿಲೋಕ ವಿಜಯಿ, ಅದನ್ನೇ ಮುಂದುವರಿಸಿದ್ರೆ ಏನಾಗ್ತದೆ ಅಂತ ಕೇಳುವುದಾ?
ಹ್ಮ್. ಅದನ್ನು ಮುಂದುವರಿಸಿದ್ರೆ ಏನಾಗ್ತದೆ?
ವಿಷದ ಗತವ
ಬದುಕಲುಂಟ ಬದುಳದೇನು ನಿನಗೆ ರಣಗಳು, ಬದುಕಲುಂಟ ಬದುಳದೇನು ನಿನಗೆ ರಣಗಳು. ಅದೊಬ್ಬ ವೀರರುಡನೆ, ಅದೊಬ್ಬ ವೀರರುಡನ ಬಾಣದ ಏನ ಬಲ್ಲ ನೀನು, ಸಾಕು ಸಾಕು ನಿನ್ನ ಸಾಹಸ.
ನನ್ನ ಮುಂದೆ ಅದನ್ನು ಮುಂದುವರಿಸಿದರೆ ಎಲ್ಲವರಂತಾಗದು.
ಏನಾಗುತ್ತದೆ? ಹಾ ಹಾ
ವಿಷಭರಿತವಾದ ಭಾಂಡವೊಂದನ್ನ ಸಾಮಾನ್ಯ ಒಂದು ನೊಣ ಹೊಕ್ಕಿ ಹೊರಬರುವುದಕ್ಕೆ ಸಾಧ್ಯವ ಜೀವಿತವಾಗಿ?
ಹಾ. ಹ್ಮ್. ಅದು ಸಾಧ್ಯ ಇಲ್ಲ.
ಹಾಗೆ ವಿಷದ ಭಾಂಡಕ್ಕೆ ಸದೃಶವಾದ ಈ ಪಾರ್ಥನ ಮುಂದೆ ನೀನು ಹೋರಾಟ ಎಸಗಿದರೆ ಸಾಮಾನ್ಯ ಒಂದು ನೊಣದ ಪರಿಸ್ಥಿತಿ ನಿನ್ನದ್ದಾದೀತು.
ಹ್ಮ್. ಹಾ. ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಹಾಗಾಗಿ ಹೇಳ್ತಾ ಇದ್ದೇನೆ, ನಡಿ ಹಿಂದಕ್ಕೆ.
ಹೇಳು. ವಿಷ ಸರ್ಪ ನೀನು, ಹೌದಾ?
ವಿಷದ ಭಾಂಡ ನಾನು, ಸಾಮಾನ್ಯ ನೊಣ ನೀನು.
ನಾನು ನೊಣ. ಪಾರ್ಥ, ನಿನ್ನ ಮಾತಿಗೆ ನಾನೊಂದು ಉದಾಹರಣೆ ಕೊಡ್ಲಾ?
ಏನೋ.